ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ನಾವು ರುಕ್ಕೋತದ್ದು ವಿಡಿಯೋ ನೋಡ್ಲಿಕ್ಕತ್ತಿದ್ವಿ. ಆ ವಿಡಿಯೋದೊಳಗೆ ಭೂಮುದ್ದೇನದ ಕಾರ್ಯಕ್ರಮ ಬಾಕಿ ಇತ್ತು. ಈಗ ಅದ ಕಾರ್ಯಕ್ರಮನ ನಾನು ಮುಂದುವರ್ಸ್ಲಿಕ್ಕತ್ತೀನಿ ನೋಡ್ರಿ. ಇಲ್ಲೆಲ್ಲ ಏನದ ಎದುರುಗೊಳ್ಳೋ ಕಾರ್ಯಕ್ರಮ ಮುಗಿದ್ಮೇಲೆ ನಾವೆಲ್ಲರೂ ಏನದ ಊಟಕ್ಕೆ ಕೂತ್ಕೊಂಡಿವಿ. ಊಟಕ್ಕೆ ಏನದ ಮಂಡಿಗೆ ಊಟ ಇತ್ತು. ಅಡಿಗೆ ಅಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಇದನ್ನ ನಾನು ಮೇಲೆ ಮೇಲೆ ಹೇಳಲಿಕತ್ತೀನಿ, ಯಾಕಂದ್ರೆ ಅಡಿಗೆ ಮ ಅಡಿಗೆ ಚಲೋ ಆಗ್ಬೇಕು ನೋಡ್ರಿ. ಯಾವುದೇ ಫಂಕ್ಷನ್ ಒಳಗೆ ಅಡಿಗೆ ಚಲೋ ಇತ್ತಂದ್ರೆ ಎಲ್ಲರೂ ನೆನೆಸ್ತಾರೆ ಅಡಿಗೆ ಚಲೋ ಆಗಿತ್ತು ಅಂಥೇಳಿ. ಹೀಗಾಗಿ ಅಡಿಗೆ ಭಾಳ ಮಸ್ತಾಗಿತ್ತು. ಅಡುಗೆ ಏನು ಮಾಡಿದ್ರು ಅಂದ್ರೆ ಶಾವ್ಗೆ ಪಾಯಸ ಮಾಡಿದರು, ತೊಕ್ಕು ಮಾಡಿದ್ರು, ಹುಣಸೆಕಾಯಿ ತೊಕ್ಕು, ರಂಜಕ, ಬಾಳ್ಕದ ಮೆಣಸಿನ್ಕಾಯಿ ಪಲ್ಯ, ಕೋಸಂಬರಿ, ರಸ, ಹಪ್ಪಳ, ಸಂಡ್ಗಿ, ಅನ್ನ ತವಿ, ಅನ್ನ ಸಾರು, ಅನ್ನ ಮಜ್ಜಿಗೆ ಮತ್ತು ಮಂಡಿಗೆ ಊಟ ಇತ್ತು ನೋಡ್ರಿ. ಇದೆಲ್ಲ ಏನದ ನಮ್ಗೆ ಊಟಕ್ಕೆ ಮಾಡಿದ್ರು. ನಾವೆಲ್ಲ ಊಟ ಆದಮೇಲೆ ಆಮೇಲೆ ಭೂಮದ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಅದನ್ನೀಗ ನೋಡ್ಕೊಂಬರೋಣಂತ. ಇದು ನೋಡ್ರಿ ಭೂಮದ ತಯಾರಿ ಆಗ್ಯದ. ಅಂದ್ರೆ ಎಲ್ಲ ರಂಗೋಲಿ ಹಾಕಿ ಎಲೆ ಹಾಕ್ಯಾರ. ಮತ್ತೇನದ ಇದನ್ನೆಲ್ಲ ಅಡುಗೆಯವರನ್ನ ರಂಗೋಲಿ ಹಾಕಿದ್ರಲ್ಲಾನು. ಭೂಮಕ್ಕೆ ಏನದ ಮದುಮಗ ತಾಯಿ ಅವ್ರು ಕಳಿಸ್ಗಿತ್ತಿ ಮತ್ತು ಅವ್ರು ತಮ್ಮ ಕಡೆಯಿಂದ ಯಾರು ಕೂಡ್ಸ್ಕೋತಾರ ಅವ್ರಿಗೆಲ್ಲ ಏನದ ಊಟ ಕೂಡ್ಲಿಕ್ಕೆ ಎಲೆ ಹಾಕಿದ್ರು. ಇಲ್ಲಿ ಏನದ ಎಲ್ಲರೂ ಬಡಿಸ್ಲಿಕ್ಕತ್ತಾರ. ಭೂಮದ್ದು ನೋಡ್ರಿ ಎಲ್ಲ ಕಚ್ಚಿ ಅದು ಹಾಕ್ಕೊಂಡು ಭಾಳ ಚಂದ ಮಾಡಿಸಿದ್ರು. ಮತ್ತು ಆಚಾರ ಎಲ್ಲ ಏನೋ ಮಾಡಿಸಿದ್ರು. ಇಲ್ಲಿ ದೀಪ ಹಚ್ಚಿಟ್ಟಿರ್ತಾರೆ. ಮೊದ್ಲು ಆಭೂಷಣ ಹಾಕ್ಬೇಕಾಗ್ತದೆ ಅಂದ್ರೆ ಸಕ್ಕರೆ ತುಪ್ಪ ಹಾಕಿ ಆಭೂಷಣ ಹಾಕ್ಬೇಕಾಗ್ತದೆ, ಆರತಿ ಮಾಡ್ಬೇಕಾಗ್ತದೆ ಅವ್ರಿಗೆ. ಅದನ್ನೆಲ್ಲ ಆದಮೇಲೆ ಉಡಿ ತುಂಬಿ ಆರತಿ ಮಾಡಿ ಆಮೇಲೆ ಅವ್ರು ಊಟಕ್ಕೆ ಕೊಡೋದಿರ್ತದೆ. ಆ ಕಾರ್ಯಕ್ರಮ ಈಗ ಆಚಾರ ಮಾಡಿಸ್ತಾರೆ, ನೋಡ್ಕೊಂಬರೋಣಂತ.
ಈಗ ಕುಂಕುಮ ಕೊಡ್ರಿ, ಉಡಿ ಕೊಡ್ರಿ. ಅಗ್ನಿರೇ ಪುರೋಹಿತಂ ಯಜ್ಞಸ್ಯ ದೇವ ಮೃತ್ಯುಜೋ ಹೋತಾರಂ ರಕ್ತಧಾತಮಂ. ಮುಡಿಪಟ ಇಲ್ಲ ಅಂತ ತಗೊಳ್ಳೋದು. ಏ ಹೇಳ್ರಿ, ಯಾರು ಯಾಕ್ರಿ? ಹಾ, ಈಗ ಬಿಗಿನ ಕೈ ಕೊಡ್ಸ್ರಿ. ದೀಪಜ್ಯೋತಿ ನಮ್ಮ ನಮ್ಮ ಪ್ರಿಯಾಂಕಾ ದೀಪ ಸ್ವರೂಪಳು. ನಾಳೆಲ್ಲ ಹೇಳ್ತೇವೆ ನಿಮಗೆ ಆ ಇದರ ದೀಪವನ್ನು ಕೊಡೋ ಹೊತ್ತಿನ. ಅದಕ್ಕೆ ರುಕ್ಕೋತದ ದೀಪವನ್ನ ವಾದಿರಾಜನ ಮನೆಯನ್ನ ಬೆಳಗತಕ್ಕಂತಹ ದೀಪ ಅದು. ಅದಕ್ಕೆ ಎರಡು ದೀಪ ಕೊಡ್ತೇವೆ, ಒಂದು ಗಂಡು ಒಂದು ಹೆಣ್ಣು, ಒಂದ ಅಲ್ಲ. ಹಾ, ಇಲ್ಲಿ ಬರ್ರಿ, ಇಲ್ಲಿ ಮುಂದೆ ಇಟ್ಬಿಡ್ರಿ. ಭಾಳ ಆಗ್ತದಲ್ಲ.
ಹೊರಗೆ ತೆಗಿಯೋದು ಸರಿ ಆಗ್ತೈತೆ ಅವ್ರಿಗೆ. ಹಾ, ಕೈಯಾಗ ಆಪೋಷಣ ಹಾಕ್ರಿ ವೈನಿ.
ತಡ್ರಿ, ಹಾಕ್ಬೇಡ, ತಡ್ರಿ ಒಂದು ನಿಮಿಷ. ಇದನ್ನ ಬಿಗಿತಿ ಕೈ ಮುಟ್ಟಿಸ್ಕೊಂಬ ದೀಪ ಪೂರವ ಇದಕ್ಕೆ ಹಾಕ್ಬೇಕು. ಹೋಳಿಗೆ ಇಲ್ಲ, ಅದ ಅದ ಹೋಳಿಗೆನ ಸಕ್ಕರೆ ಹೋಳಿಗೆ.
ಹೋಳಿಗೆಲ್ಲ ನಂಗೆ. ಹಾ, ಇಲ್ಲಿ ದೀಪಕ್ಕೆ ಹಾಕಿ.
ನೀವು ಕೈದ ತೊಳ್ಕೊಬೇಡ್ರಿ, ಸೊ ಹಾಲು
ಎಲ್ಲ ಇವು ಇದ್ದಂಗೆ ನೋಡ್ರಿ, ಪ್ರಮಾಣ ಇದ್ದಂಗೆ.
ಇಲ್ಲೇನದ ಹೂರಣದೊಳಗೆ ದೀಪ ಹಚ್ಚಿ ಬೀಗರ ಕ ಬೀಗಿತ್ತಿ ಕಡೆಯಿಂದ ಮುಟ್ಟಿಸ್ಕೋತಾರೆ ಮತ್ತು ಹೋಳ್ಗೆ ಮುಟ್ಟಿಸ್ಕೊಂಡು ಅದನ್ನೇನ ದೀಪಕ್ಕೆ ಇಡ್ತಾರೆ. ಅದಾದಮೇಲೆ ಏನದ ಇಲ್ಲಿ ಆಪೂಷಣ ಹಾಕ್ಲಿಕತ್ತಾರ, ಅಂದ್ರೆ ಸಕ್ರೆ ತುಪ್ಪ ಹಾಕಿ ಕೈಯೊಳಗೆ ಹಾಕ್ತಾರೆ. ಅವ್ರಿಗೆಲ್ಲ ಆರತಿ ಅದು ಮಾಡಿದ ಮೇಲೆ ಅದನ್ನು ಅವರು ತೊಗೊಂಡು ಆಮೇಲೆ ಊಟಕ್ಕೆ ಕೂಡೋದಿರ್ತದೆ. ಆ ಕಾರ್ಯಕ್ರಮ ನಡೆದದ ನೋಡ್ರಿ ಈಗ.
ಬನಶಂಕರ ದೇವಿ ಅಂತರ್ಗತ ಲಕ್ಷ್ಮೀ ವೆಂಕಟೇಶ ಪ್ರಿಯತಾಂ ಪ್ರೀತೋ ಓತೋ ಗುರುಮಧ್ವಾಂತರ್ಗತ ಕೃಷ್ಣಾರ್ಪಣಮಸ್ತು. ಇಂದಿರಾರಮಣ ಗೋವಿಂದ. ಹಾ, ನೀವು ಪರಿಶೀಲನೆ ಮಾಡ್ಬೇಕಾ ಮತ್ತೆ ರಾಜ?
ಇಲ್ಲಿ ನೋಡ್ರಿ, ಹಿರಿಯ ಮನುಷ್ಯರ ದಂಪತಿಗಳು ಈಗ ಭೂಮುದ್ದ ಹಾಡು ಹಾಡ್ತಾರೆ. ಆ ಹಾಡು ಏನದ ಈಗ ಕೇಳ್ಕೊಂಬರೋಣ.
ಸಣ್ಣ ಶಾವಿಗೆಯು
ಶಾವಿಗೆಯು ಘೃತವು ಕ್ಷೀರವಗಳನ್ನು
ಎಣ್ಣೋರಿಗಿ ಬೀಸೋರಿಗಿ ಮಂಡಿಗೆಯ ಗಿರಿಯ ವೆಂಕಟಪತಿಗೆ ಭೂಮ ಬಡಿಸಿದರು.
ಸೋರಿಗೆ ಮಂಜಿಗೆಯ ಭೂಮ ಬಡಸಿದರು ನೋಡಿದಣಿಯವು
ನೋಡಿದಣಿಯವು ಕಂಗಳು ಶಾವಿಗಿ ಸರಳಿಗಿ ಬಟವಿ ಗವಲಿಗಳು ಪರಡಿ ಮಾಲತಿ ಪರಮಾನ್ನಗಳನ್ನು ಶಶಿರಥ ಭಾರತ ಸರಸ್ವತ ದೇವಿಯರು ಗಿರಿಯ ವೆಂಕಟಪತಿಗೆ ಭೂಮ ಬಡಿಸಿದರು. ನೋಡಿದಣಿಯವು ಕಂಗಳು ಆಗ ಧರಣಿ ದೇವಿ ಬೇಗ ಮಜ್ಜನ ಮಾಡಿ ಮೇಲು ಜರತಾರಿ ಪೀತಾಂಬರುಟ್ಟು ಸುವರ್ಣ ಪಾತ್ರೆಯೊಳಗೆ ಪಂಚಭಕ್ಷವ ನಿರಸಿ ಪ್ರಸನ್ನ ವೆಂಕಟಪತಿಗೆ ಭೂಮ ಬಡಿಸಿದರು. ನೋಡಿದಣಿಯವು ಕಂಗಳು ಪುಟ್ಟ ಪದ್ಮಾವತಿಯು ತುಪ್ಪದ ಪೋಷಣವ ಅಪ್ಪ ವೆಂಕಟನ ಒಳಿರಲು ಅಷ್ಟದಿಕ್ಪಾಲಕರು ಆ ಕ್ಷಣದಿಂದಾಗ ಸಪ್ತ ಋಷಿಗಳಿಗೆಲ್ಲ ಆಜ್ಞೆ ಕೇಳಿದರು. ನೋಡಿದಣಿಯವು ಕಂಗಳು ರೂಢಿಯೊಳಗಧಿಕವಾದ ಲಕ್ಷ್ಮೀ ರಮಣನ ಭೂಮ ನೋಡಿದಣಿಯವು ಕಂಗಳು. ಭೋಜನ ಕಾಲೇ ಸೀತಾಕಾಂತ ಸ್ಮರಣ ಜೈ ಜೈ ರಾಮ್.
ಇದೇ ಶುಭ ನಾಮ ಮಧುರ ರಾಮನಾಮ, ಪರಮಾತ್ಮನ ಧ್ಯಾನ ಈ ನಾಮ. ರಾಮ ಪರಮಾತ್ಮನ ಧ್ಯಾನ ಈ ರಾಮ. ರವಿವಾರ ರಾತ್ರಿಯೆಂದು ರಾಮ ಭಜನೆ ವಾರವೆಂದು ಪರಮ ಪಾವನ ನಾಮವೆಂದು ನಿನ್ನ ಭಜಿಸುತ್ತ ಬಂದೆ ಇಂದು. ಕರುಣೆ ತೋರಿ ಹರಸೋ ರಾಮ ನಿತ್ಯಾನಂದ ಶ್ರೀ ಜಯ ರಾಮ. ಇದೇ ಶುಭ ನಾಮ ಮಧುರ ರಾಮ. ಶ್ಯಾಮಮಣ ರಾಧೆ ಶ್ಯಾಮಮಣ ಮೇಘ ಶ್ಯಾಮಮಣ ಘನ ಶ್ಯಾಮಮಣ ಶ್ಯಾಮಮಣ ರಾಧೆ ನಾರಾಯಣ ದತ್ತಮಣ ಗುರು ದತ್ತಮಣ ಶ್ರೀಪಾದಮಣ ಗುರುದೇವಮಣ. ಈಗ ನೋಡ್ರಿ, ಊಟ ಎಲ್ಲ ಆದಮೇಲೆ ಬೀಗರ ಕೈಯೊಳಗೆ ಏನದ ಈಗ ಹಾಲು ಸಕ್ಕರೆ ಹಾಕ್ಲಿಕತ್ತಾರ. ಅಂದ್ರೆ ಭೂಮದ್ದೆಲ್ಲ ಕಾರ್ಯಕ್ರಮ ಮುಗಿದ್ಮೇಲೆ ಕೊನೆಗೆ ಏನದ ಕೈಯೊಳಗೆ ಹಾಲು ಸಕ್ಕರೆ ಹಾಕ್ತಾರೆ. ಅಂದರೆ ಮೊದ್ಲಿಗೆ ನೋಡಿದ್ರಲ್ಲ, ಊಟಕ್ಕೆ ಕೊಡೋಕ್ಕಿಂತ ಮೊದಲು ತುಪ್ಪ ಸಕ್ಕರೆ ಹಾಕಿರ್ತಾರೆ ಆಪೂಷಣನ. ಈಗ ಊಟ ಮುಗಿದ್ಮೇಲೆ ಹಾಲು ಸಕ್ಕರೆ ಹಾಕ್ತಾರೆ. ಇದೆಲ್ಲ ಮುಗೀತಂದ್ರೆ ಭೂಮದ ಕಾರ್ಯಕ್ರಮ ಮುಗೀತಂಥೇಳಿ. ಮತ್ತು ಆಚಾರ ಏನದ ಎಲ್ಲ ಸಾಂಪ್ರದಾಯಿಕವಾಗಿ ಭಾಳ ಚಂದ ನಡೆಸ್ಕೊಟ್ರು. ಭೂಮದ ಕಾರ್ಯಕ್ರಮ ಭಾಳ ಚಂದ ಆಯ್ತು. ಮತ್ತು ಹಾಡು ಕೇಳಿದ್ರಲ್ಲ, ಭೂಮದ ಹಾಡು ಎಷ್ಟು ಚಂದ ಹಾಡಿದ್ರು ನೋಡ್ರಿ ಅವರಿಬ್ಬರು ದಂಪತಿಗಳು. ಅಂದ್ರೆ ಏನದ ಹಳೇ ಹಾಡದ, ವೆಂಕಪ್ಪ ಭೂಮಾ ಬಡಿಸಿದ ಹಾಡಂತ. ಮತ್ತು ಆ ಹಾಡಿನೊಳಗೆಲ್ಲ ಬರ್ತದೆ ನೋಡ್ರಿ ಭೂಮದ್ದು, ಅಷ್ಟು ಚಂದದ ಹಾಡು ಮತ್ತು ದೊಡ್ಡ ಹಾಡದ. ನೋಡಿದ್ರಲ್ಲ ಭೂಮದ ಕಾರ್ಯಕ್ರಮನ. ಇದೇನದ ಎದುರುಗೊಳ್ಳೋ ದಿವಸ ರಾತ್ರಿನ ಈ ಭೂಮದ ಕಾರ್ಯಕ್ರಮ ಇರ್ತದೆ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅನ್ಕೊಂಡಿನಿ. ಮತ್ತು ಮುಂದಿನ ವಿಡಿಯೋದೊಳಗೆ ಏನದ ಮದ್ವೆ ಕಾರ್ಯಕ್ರಮ ನೋಡೋಣ ಅಂತ. ಶ್ರೀರಾಮ ಸಮರ್ಥ.